All done, all done, all done.
ಸಮರ್ಥ, ಕುಕ್ಕರ್ ಕೂಗುತ್ತೆ, ಓಕೆ? ರೆಡಿ ಇದೆಯಾ? ಹಾಂ, ಹಂಗೆ ಓಡೋಗ್ಬೇಕಾ? ಅಲ್ಲಿ ಓಡೋಗ್ತೀಯಾ? ತಡಿ, ಕುಕ್ಕರ್ ಇನ್ನೂ ಕೂಗಿಲ್ಲ. ಏ ಬಾಯಿಲೆ ನಿಂತ್ಕೋ ಬೇಗ, ಸರಿಯಾಗಿ ನಿಂತ್ಕೋ, ಕೈ ಕಟ್ಕೊಂಡು ನಿಂತ್ಕೋ. ಹಾಂ, ರೆಡಿ ಇದೆಯಾ? ತಡಿ, ಕುಕ್ಕರ್ ಕೂಗ್ಬೇಕು. ಹ್ಞೂ, ತಡಿ, ಇನ್ನೂ ಬಂದಿಲ್ಲ. ಹ್ಞೂ, ರೆಡಿ. ತಡಿ, ವೆಯ್ಟ್. No no no. ಹ್ಞೂ, ರೆಡಿ ಇರು. ತಡಿ, ಕುಕ್ಕರ್ ಕೂಗ್ಲಿ. ಇನ್ನೊಂದ್ಸಲ ಕೂತ್ಕೊಂಡು ಓಡೋಗಕ್ಕೆ ರೆಡಿ ಇದೆಯಾ? ಕುಕ್ಕರ್ ಕೂಗುತ್ತೆ, ತಡಿ, ವೆಯ್ಟ್ ಮಾಡು. ಓಕೆ?
Okay.
High five. ಹ್ಞೂ, ತಪ್ಪು ಇರಲಿ ಬಿಡು, ಏನಾಗಲ್ಲ. ತಪ್ಪು. ಆಮೇಲೆ ಫಿಶ್ ಬಾಂಬ್ ಹೆಂಗೆ ಹೇಳೋದು ಹೇಳು? ಅಲ್ಲ, ಫಿಶ್ ಬಾಂಬ್ ಅಂತ ಹೇಳು. ಹಾಂ, ಪೀ ಬಾಮಾ? ಹಿಂದೆ ನಿಂತ್ಕೊ ನಿಂತ್ಕೊ, ಕುಕ್ಕರ್ ಕೂಗುತ್ತೆ. ಹ್ಞೂ, ಕೈ ಕಟ್ಕೊಳ್ಳೋದು ಹೆಂಗೆ? ಹ್ಞೂ, ಕೈ ಕಟ್ಕೊಂಡು ನಿಂತಿದ್ಯಾ? ರೆಡಿನಾ? ಹಾಂ, ಕೈ ಕಟ್ಕೊಂಡು ನಿಂತ್ಕೋ. Guys, welcome to our very new vlog. ನೀವೆಲ್ಲ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ನಿಮ್ಗೆ ವಿಂಟರ್ ಅಂತೂ ಕಷ್ಟಪಟ್ಟು ಈ ವರ್ಷ ಮುಗಿಸಿದ್ರೆ ಆಯಿತು. ಸೊ ಈಗ ಇನ್ನೇನು ಆಲ್ರೆಡಿ ಸ್ಪ್ರಿಂಗ್ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಅಂತೂ ಮಳೆ ಸ್ಟಾರ್ಟ್ ಆಗಿದೆ. ಯಪ್ಪ, ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ಸಖತ್ತು ಚಳಿ ಅಂತೂ ಇತ್ತು. ಸೊ ಫ್ಯಾಮಿಲಿನ ಜೊತೆ ಈ ಸಲ ಅಂತೂ ಎಲ್ರಿಗೂ ಜ್ವರ, ಕೆಮ್ಮು, ನೆಗಡಿ ಅಂತ 2-3 ತಿಂಗಳಿಂದ ತುಂಬ ಕಾಮನ್ ಸಿನಾರಿಯೋ ಆಗ್ಬಿಟ್ಟು ಎಲ್ಲರ ಮನೆಯಲ್ಲೂ. ಹಾಗಾಗಿ ಈಗ ಮಳೆ ಬಂದಿರೋದ್ರಿಂದ ಸ್ವಲ್ಪ ಇವತ್ತು ಪಾಸಿಟಿವ್ ಟೆಂಪ್ರೇಚರಿಂದ 10 ಡಿಗ್ರಿ ಇದೆ. ಸೊ 10 ಡಿಗ್ರಿ ಇರೋದೇ ಭಾಳ ಖುಷಿ ಆಗ್ತಾ ಇದೆ. ಸೊ ಮೇಘ ಮನೆಯಲ್ಲಿ ದಾಬೇಲಿ ಮಾಡ್ತಾ ಇದ್ದಾಳೆ. ನಾನು ಸ್ವಲ್ಪ ಕಾಸ್ಕೊಲಿ ಹಾಲು ಮೊಸರು ಎಲ್ಲ ಬೇಕಿತ್ತು, ಅಷ್ಟು ತೊಗೊಂಡು ಹೋಗೋಣ ಅಂತ ಬಂದೀನಿ. ಯಾಕೆಂದರೆ ಸಮರ್ಥನ ಕರ್ಕೊಂಬಂದರೆ ಎಲ್ಲೂ ಬೇಗ ಏನೂ ಕೆಲಸ ಆಗಲ್ಲ. ಸೊ ಎರಡು ಒಟ್ಟಿಗೆ ಆಗಲ್ಲ ಅಂತ ಅಂದ್ಬಿಟ್ಟು ಬೇಗ ಮನೇಲೇ ಸ್ನ್ಯಾಕ್ಸ್ ಮಾಡ್ತಾ ಇದ್ದಾಳೆ. ಮಗು ಜನ ನೋಡಿಕೊಂಡು ಅವನಂತೂ ಹಿಡಿಯೋದಂತೂ ಸಖತ್ ಕಷ್ಟ ಆಗಿರೋದ್ರಿಂದ ಒಬ್ಬೊಬ್ಬರೇ ಏನೇನು ಬೇಕೋ ಆ ಕೆಲಸ ಮುಗಿಸ್ಕೊಂಡು ಬೇಗ ಬರೋದು ಇಂಪಾರ್ಟೆಂಟ್ ಆಗಿರೋದ್ರಿಂದ ಅಷ್ಟಷ್ಟು ಮುಗಿಸ್ಕೊಂಡು ಬರ್ತಾ ಇದೀವಿ.
ಆಗಲೇ ನಾನು ಹೇಳ್ದಂಗೆ ಆಗಲೇ ದಾಬೇಲಿಗೆ ಮಸಾಲೆ ಗಿಸಾಲೆ ಎಲ್ಲ ಫುಲ್ಲು ರೆಡಿಯಾಗಿದೆ. ಒಂದು ಸಲ ಮಸಾಲೆ ರೆಡಿ ಆದಮೇಲೆ ಅದನ್ನ ಫುಲ್ಲು ಗಾರ್ನಿಷಿಂಗ್ ಮಾಡಬೇಕು. ದಾಳಿಂಬ್ರೆ ಹಣ್ಣೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ, ಹಾಗೆಯೇ ಸ್ವಲ್ಪ ಕೊಬ್ಬರಿ ಅಥವಾ ಕಾಯಿ ತುರಿ ಇಷ್ಟು ಹಾಕ್ಬಿಟ್ರೆ ಫುಲ್ಲು ದಾಬೇಲಿ ಎಲ್ಲ ರೆಡಿ. ಸೊ ನೆಕ್ಸ್ಟ್ ಈಗ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ.
ಹಿಂದಕ್ಕೆ ಹೋಗು. ತಗೋ, ಕರೆಕ್ಟಾಗಿ ಹಾಕೋ. ಹಿಂದೆ ಬಾ, ಅಷ್ಟತ್ರದಿಂದ ಹಾಕ್ಬಾರ್ದು. ವಾವ್, ತೆಕೊಡ್ಲಾ?
ಏನು ಸಮರ್ಥ ಇದು?
Boots.
ಹಾಂ, ಬಾಕ್ಸ್ ಒಳಗಡೆ ಕೂತ್ಕೊಂಡು ಬಾಲ್ ಇಟ್ಕೊಂಡು ಕೂತಿದ್ದೆ. ಇದೇನಿದು? ನೀನೇನು
ಅವತಾರ್ ಪುರುಷ.
ಅವತಾರ್ ಪುರುಷನ ನೀನು?
Bye.
ಬಾಯ್. ಓ, ಕ್ಲೋಸ್ ಮಾಡ್ಕೊಂಬಿಡ್ತೀಯಾ?
ಹ್ಞೂ,
ಬಾಯ್.
ವಾಲ್ಮಾರ್ಟಿಗೆ ಬಾಕ್ಸ್ ವಾಪಸ್ ಕೊಟ್ಬಿಡ್ಲಾ ನಿನ್ನ ಸಮೇತ?
ಹ್ಞೂ, ವಾಲ್ಮಾರ್ಟ್ಗೆ ಹಿಂಗೆ ರಿಟರ್ನ್ ಮಾಡಲಾ ನಿನ್ನ? ಹ್ಞೂ.
Kama si ama.
ಹ್ಞೂ.
ಹ್ಞೂ, ನಿನಗೆ ಜಾಗ ಇಲ್ಲ.
Kama, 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 nai.
ನಾಯ ಎಲ್ಲಿದೆ ನಾಯಿ?
ಸಮರ್ಥ, ನಾಯಿ ಹೆಂಗೆ ಕೂಗುತ್ತೆ?
B.
ಬ ಬ ಜೋರಾಗಿ ಹೇಳು.
B.
ಆಮೇಲೆ
Cat.
ಹ್ಞೂ.
ಟೈಗರ್, ಆಮೇಲೆ ಆನೆ,
ಕ್ಯಾಟ್ ಕ್ಯಾಟ್.
Cat. No.
ಆನೆ.
Ane. Oh.
ಆಮೇಲೆ ಕೌ,
Mo. Cow.
ಅಂಬಾ ಅಂಬಾ.
Cat. Amba.
ಗೋಟ್.
Eh.
ಹಾಂ, ಹಂಗೆ.
Me.
ಈ ಥರ ಗೇಮ್ಸಿಂದ ಮಕ್ಕಳಿಗಂತೂ ಗ್ರಾಸ್ ಮೋಟಾರ್ ಸ್ಕಿಲ್ಸು ಚೆನ್ನಾಗೇ ಡೆವಲಪ್ ಆಗುತ್ತೆ. ಅದು ಹೆಲ್ಪ್ಫುಲ್ ಆಗಲಿ ಅಂತ ಅವನಿಗೆ ಈ ಟಾಯಿ ತೊಗೊಂಬಂದಿದ್ದೆ, ಹೆಲ್ಪ್ ಆಗ್ತಾಯಿದೆ ನನಗೆ ಆದಷ್ಟು.
Wow. What?
Very good.
ವಾಪಸ್ ಹಾಕು. ಈ ಸಲ ಅದು ಹಾಕ್ಬಿಟ್ಟು ಬೇಬಿ ಶಾರ್ಕ್ ತೆಗಿ. ಓಕೆ, ಬೇಬಿ ಶಾರ್ಕ್ ತೆಗಿ ನೋಡೋಣ. Wow, correct. Baby shark ತೆಗ್ದೆ, ವಾಪಸ್ ಹಾಕು. ರೆಡ್ ಕಲರ್ ಬೇಬಿ ಶಾರ್ಕ್ ತೆಗಿ ನೋಡೋಣ. ವಾಪಸ್ ಅಲ್ಲೇ ಹಾಕು. ಹಾಂ, ರೆಡ್ ಕಲರ್ ಬೇಬಿ ಶಾರ್ಕ್ ತೆಗಿ. ರೆಡ್ ಯಾವುದು? ರೆಡ್ ಅದು ಕರೆಕ್ಟ್, ಆದರೆ ಬೇಬಿ ಶಾರ್ಕ್ ಅಲ್ಲ ಅದು.
ಅದು ವಾಮ್
ಹ್ಞೂ, ನನಗೆ ರೆಡ್ ಕಲರ್ ಬೇಬಿ shark ತೆಗಿ ನೋಡೋಣ.
ರೆಡ್
ಅದು
ಮುಂದುಗಡೆ ಇದೆ ನೋಡಿ. ಇದು ಬ್ಲೂ ಕಲರ್.
ಬ್ಲೂ ಕಲರ್ ಆಯ್ತು ಅದು. ರೆಡ್ ಕಲರ್ ಯಾವುದು? ಯಾವುದು red colour?
Yes.
No no no,
ಅಲ್ಲಿ ಮುಂದ್ಗಡೆ ಇದೆಯಲ್ಲ ಮಗು. ಹ್ಞೂ, ಹಂಗಲ್ಲ ನೋಡು.
ಆಪೋಸಿಟ್ ಸೈಡ್ ಹಾಕಬೇಕು.
ವೆರಿ ಗುಡ್, ಬಟ್ ಅದು ಸರಿಗೆ ಹಾಕು.
ಸೊ ಸಮರ್ಥ್ಗೆ ಇವತ್ತು ಇನ್ನೊಂದು ಸಲ ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು. ಆಗಲೇ 3.5 ಮಂತ್ಸ್ ಆಗಿತ್ತು, ಎಲ್ಲ ಫುಲ್ ಜಾಸ್ತಿ ಆಗಿತ್ತು. ಸೊ ವೀಕೆಂಡ್ ಆಗಿರೋದ್ರಿಂದ ಅವ್ನಿಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ದೀವಿ. ಈಗ ಬೇಗ ಬಿಸಿ ಬಿಸಿಯಾಗಿ ದೋಸೆ ತಿಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಯಾಕೆಂದರೆ ಹೋಗಿ ಬರೋದಕ್ಕೆ ಇನ್ನೂ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಡುತ್ತೆ, ಅದಕ್ಕೆ ಹೋಗಿ ಬರೋಣ ಅಂತ ರೆಡಿ ಇದೆ.
ಹಂಗೆ ಮಾಡಬಾರ್ದು. ಇಲ್ಲಿ ನೋಡಿ, ಇಲ್ಲಿ ಈಗ ಎಲ್ಲ ಹೊರಟಿರೋದು? Chop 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 chop.
Cha cha.
ಹ್ಞೂ, ಡ್ರುನ್ ಅಂತ ಮಿಷಿನಲ್ಲಿ ಕಟ್ ಮಾಡ್ತಾರಾ?
Mama is
ಅಮ್ಮನೂ ಬರ್ತಾರೆ, ಅಮ್ಮ ರೆಡಿ ಆಗ್ತಾರೆ. ಹ್ಞೂ, ಏನು ಮಾಡ್ತಾರೆ? ಚಾಪ್ ಚಾಪ್ ಏನು ಹೇಳು? Chop chop.
Chop chop chop.
ಹ್ಞೂ, ರೆಡಿ ಇದೆಯಾ? ರೆಡಿ ಇದೆಯಾ?
Yeah.
ಇವತ್ತು ಎಲ್ಲ ಟ್ರಿಮ್ ಮಾಡಿಸ್ಕೊಂಡು ಹ್ಯಾಂಡ್ಸಮಾಗಿ ಕಾಣಿಸ್ತೀಯಾ?
Yeah.
ಹಾಂ, ನಾಳೆ ಎಲ್ಲ ನಿನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ತೀಯಾ ನಾನು ನ್ಯೂ ಹೇರ್ ಕಟ್ ಅಂತ?
Yeah.
ಆಮೇಲೆ ಎಲ್ರಿಗೂ ಫೋನ್ ಮಾಡಿ ಹೇಳ ನಾನು ನ್ಯೂ ಹೇರ್ ಕಟ್ ಮಾಡಿಸ್ಕೊಂಡಿದ್ಯಾ ಅಂತ?
Yeah.
ಯಾವ ಥರ ಮಾಡಿಸ್ಕೋಬೇಕು ಅಂತ ರೆಡಿ ಮಾಡ್ಕೊಂಡಿದ್ಯಾ ತಾನೇ ಹೇರ್ ಸ್ಟೈಲು?
Yeah.
ಹಾಂ, ನಿಂಗೆ ತೋರಿಸಿದ್ನಲ್ಲ ಅದು ಓಕೆನಾ?
Yeah.
ಹೋಗೋಣ ಮತ್ತೆ, ಹೊರಡೋಣವಾ?
Yes.
ಹ್ಞೂ, ನಡಿ.
No, not this.
No ಫೋನಾ?
No phone.
ಏಕೆ ನೋ ಫೋನ್? ಏಕೆ
Outside.
Outside ಹೋಗ್ಬೇಕಾ? ನೋ ಫೋನಾ?
No phone. No, no phone.
ತಲೆ ಎಲ್ಲ ಕೆದ್ರೋಯ್ತು ನಿಂದು. ಹ್ಞೂ, ನಡಿ ಹೊರಡೋಣ. ಶೋಕ ನಡಿ.
Come.
ನಡಿ. ಹೆಂಗೆ ಡ್ಯಾನ್ಸ್ ಮಾಡೋದು? ಡ್ಯಾನ್ಸ್ ಮಾಡ್ತೀಯಾ? ನಡಿ ನಡಿ, ಹೇರ್ ಕಟ್ ಅಂಗಡಿ ಕಾಯ್ತಾ ಇದ್ದೀನಿ ನಿಂಗೋಸ್ಕರ. ನಿಂದೆ ಫಸ್ಟ್ ಇವತ್ತು. ಇಲ್ಲಿ ಇಲ್ಲಿ ಸಮರ್ಥ್, ಇಲ್ಲಿ ಇಲ್ಲಿ ನಡಿ. ಇಷ್ಟ ಇಷ್ಟ ಇಟ್ಟು ಸಮರ್ಥ್.
ಕೇಳಿಸ್ಕೊ, ಹೇರ್ ಕಟ್ ಬೇಡವಾ? ಮನೆಗೆ ಹೋಗೋಣವಾ? ಮನೆಗೆ ಹೋಗೋದು ಬೇಡವಾ? ಮತ್ತೆ ಎಲ್ಲಿಗೆ ಹೋಗೋಣ? ಈಗ ಅಲ್ಲಿ ಕಟ್ ಮಾಡಿಸ್ತೇವಲ್ಲ, ನಿನ್ಗೆ ಯಾವ ಚೇರ್ ಬೇಕು?
Okay.
Car.
Airplane ಬೇಕಾ
Yeah.
Car.
ಅಥವಾ ಟ್ರೈನ್ ಬೇಕಾ?
Three.
Car ಯಾವ್ದು ಬೇಕು?
ಯಾವ ಕಲರ್ದು ಬೇಕು?
3.
ಬ್ಲೂ ಬೇಕಾ?
Okay.
Airplane ಬೇಕಾ?
ಏರ್ಪ್ಲೇನಲ್ಲಿ ಕುತ್ಕೋತೀಯಾ?
ಏರ್ಪ್ಲೇನಲ್ಲಿ ಕೂತ್ಕೋತೀಯಾ?
ಏರ್ಪ್ಲೇನ್ ಕುತ್ಕೊಂಡು ಅಜ್ಜಿ ಮನೆಗೆ ಹೋಗೋದು ಬಿಟ್ಟು ಇಲ್ಲೇನು ಕಟಿಂಗ್ ಬಂದಿದ್ಯಾ?
ಹೇರ್ ಕಟ್ ಮಾಡ್ತೀಯಾ?
ನೋ ಅಲ್ಲ, ಎಸ್ಸು.
ಮಾಡ್ಸಲ್ವಾ? ಚಾಪ್ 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 ಹೆಂಗೆ ಮಾಡೋದು? ಚಾಪ್ ಚಾಪ್ ಹೆಂಗೆ ಮಾಡ್ತಾರೆ ಈಗ? ಹೆಂಗೆ ಮಾಡ್ತಾರೆ ಚಾಪ್ ಚಾಪ್ ತೋರಿಸು.
ಡ್ರನ್ ಅಂತ ಹೆಂಗೆ ಮಾಡೋದು?
ಹೆಂಗೆ ಮಾಡ್ತಾರೆ ತೋರ್ಸು. ಹಂಗ ಹಂಗ ಮಾಡೋದು ಚಾಪ್ ಚಾಪು. ಹ್ಞೂ.
ಯಾವ್ದು ಬೇಕು? ಬ್ಲೂ ಕಾರಾ? ಹ್ಞೂ ಸರಿ, ಹೇಳೋಣ ಬಿಡ ಅವ್ರು. ಏರ್ಪ್ಲೇನು ಕಾರಾ? ಇಲ್ಲಮ್ಮ, ಇದೇನಿದು? ರೀಲ್ಸ್ ಅಂತ ಬಸ್ ನೋಡ್ತಾ ಇದೆಯಾ? ಇಲ್ಲಿ ನೋಡಿದು, ಏನ್ ಟಚ್ ಮಾಡ್ತೀಯ ನೀನು ಇವತ್ತು? Bubble!
Wow
touch ಮಾಡು, ಟಚ್ ಮಾಡು. ಬಲೂನು
wow, bubble touch ಮಾಡ್ತೀಯಾ?
ಬಬಲ್ ಬಬಲ್ ಇಲ್ಲಿ.
It's okay, you'll be fine, Margot. This is your second time.
You'll be fine now.
Second time. <laughs>
Here. Yeah.
Yeah. <laughs>
ಅಷ್ಟೇ.
ಆಗ
ಆಗೋಯ್ತು ನೋಡಿ ಇಲ್ಲಿ. High five.
You wanna try? Ready?
ನೀನ್ ಮಾಡ್ತೀಯಾ?
ನೀನ್ ಮಾಡ್ತೀಯಾ? Will you blow bubbles?
ನಾನು ಇಲ್ಲೇ ಇದ್ದೀನಲ್ಲ.
He will not shake. वो shake नहीं करेगा.
ನಾ ಇಟ್ಕೊಂಡಿಲ್ಲ, ಕೈ ಇಟ್ಕೊಳ್ಳ, ಕೈ ಇಟ್ಕೊಳ್ಳ. ಅಯ್ಯಯ್ಯ ಅಯ್ಯಯ್ಯ, ಅಳ್ಬೇಡ.
All done, all done, all done.
ಆಗೋಯ್ತು, ಅಳ್ಬೇಡ. ಆಗೋಯ್ತು, ಆಗೋಯ್ತು,
And ಬೊನ್ನೆ
ಆಯ್ತು, ಆಯ್ತು. ವಾವ್ ಸಮರ್ಥ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ. You are looking so handsome. ಆಯ್ತು, all done, all done, all done, all done. ಏ high five.
Very good, high five. ನೋಡು, ಒಂದ್ ಸೈಡ್ ಹಾಗೇ ಹೋಯ್ತು, ಹಾಗೇ ಹೋಯ್ತು ಒಂದ್ ಸೈಡ್.
I will hold.
ಇನ್ನೇನಾಯ್ತು ಮಗು?
You look handsome, right?
ನೋಡು, ಒಂದ್ ಸೈಡ್ ಹಾಗೆ ಹೋಯ್ತು. Almost done.
ಆಯ್ತು. ಇದೆಲ್ಲಿ ಕಾರು? ಏರ್ಪ್ಲೇನಲ್ಲಿ ಕೂತಿದ್ಯಾ, ಕಾರಲ್ಲಿ ಕೂತಿದ್ಯಾ ಇವತ್ತು?
ಏರ್ಪ್ಲೇನ್.
ಏರೋಪ್ಲೇನ ಕಾರ ಇದು? ವಾ, ರೋಮಾ ಹೇರ್ ಸ್ಟೈಲ್ ಮಾಡಿಸ್ಕೊತಾ ಇದೀಯಾ ನೀನು? ರೋಮಾ ಯಾರದು ಹ್ಯಾಂಡ್ಸಮ್ ಬಾಯ್? ಯಾರದು ಹ್ಯಾಂಡ್ಸಮ್ ಬಾಯ್ ಹೇಳಿ ನೋಡಿ.
ಹೇರ್ ಕಟ್ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ರೆ ಸಾಕು ಅನ್ನೋಷ್ಟು ಸಾಕು ಮಾಡಿಬಿಟ್ಟ. ಏನೇ ಅಂದರೂ ಇವನ್ನ ಇಟ್ಕೊಂಡು ಮಾಡಿಸೋದಂತೂ ಇನ್ನೂ ಕಷ್ಟನೇ. ಎಷ್ಟು ಸಲ ಆದ್ರೂ ಓ ನೆಕ್ಸ್ಟ್ ಟೈಮ್ ಹೊತ್ತಿಗೆ ಸರಿ ಹೋಗ್ತಾನೆ, ನೆಕ್ಸ್ಟ್ ಟೈಮ್ ಹೊತ್ತಿಗೆ ಸರಿ ಹೋಗ್ತಾನೆ ಅಂತ ಅನ್ಕೋತೆ. ಬಟ್ ಅವನದಂತೂ ಇನ್ನೂ ಸದ್ಯಕ್ಕೆ ಎರಡನೇ ಸಲ ಆದರೂ ಇನ್ನೂ ಹಠ ಎಲ್ಲ ಇದ್ದಿದೆ. ಬಟ್ ಏನಂದರೆ ಏನೂ ಅಲ್ಲಾಡಲ್ಲ, ಒಬ್ಬರು ಹಿಡ್ಕೊಂಡ್ರೆ ಈಸಿಯಾಗಿ ಮಾಡಿಸ್ಬೋದು ಇನ್ನೂ ಸದ್ಯಕ್ಕೆ.
ಕಳಿಸಿದ.
ಕೆಳಗೆ ಕೂತ್ಕೋಬೇಕಾ? ಎಲ್ಲಿ ನಿಂದು ಹೇರ್ ಕಟ್ ಏನು ಮಾಡಿದ್ರು ಇವತ್ತು?
Look.
ಚೆನ್ನಾಗಿ ಕಾಣಿಸ್ತಿದ್ಯಾ? ಹ್ಞೂ, ಹಂಗೆ ಬಗ್ಸ್ಬಿಟ್ಟು ಮಾಡಿದ್ರಾ?
Bye.
ಹ್ಞೂ ಸರಿ, ಬಾಲ್ ಹಾಕ್ಲಾ ಕಿಕ್ ಮಾಡ್ತೀಯಾ?
Yeah.
ಹಿಂದೆ ಹೋಗು.
Okay.
ಇನ್ನೊಂದ್ಸಲ ಹಾಕ್ಲಾ?
Yeah.
ಇನ್ನೊಂದ್ಸಲ ಹಾಕ್ಲಾ?
Ah.
ಒಟ್ಟ ಆಯ್ತು, ತೊಂಬ.
Okay. Yeah.
ಹ್ಞೂ.
Sit.
ಏನದು?
Sit.
ಅದರಲ್ಲಿ ಹೊಡಿಯೋದು ಬೇಡ, ಕಿಕ್ ಮಾಡಬೇಕು. Only kick, kick, no kick.
Where?
ಅದು ಬ್ಯಾಟ್ ಅಲ್ಲ, ಅದು ತೆಗೆದಿಟ್ಬಿಡು. ಕಿಕ್ ಮಾಡುವಂತೆ. ಹೇರ್ ಬ್ರಷ್ ಅದು. ಕಿಕ್ ಮಾಡೋ ಹೇಳ್ತೀನಿ, ಕಿಕ್.
What be?
ಇಲ್ಲಿ ಕೇಳಿಸ್ಕೊ, ಇಲ್ಲಿ ಆನೆ ಹೆಂಗೆ ಮಾಡುತ್ತೆ?
Boy. And oh.
ಹ್ಞೂ, ಟೈಗರ್. ಆಮೇಲೆ ಇನ್ನೇನು ಬರುತ್ತೆ ನಿಮಗೆ?
Cow.
Cow ಬರುತ್ತೆ ಹೆಂಗೆ?
More.
ಆಮೇಲೆ ಇನ್ನೇನು ಬರುತ್ತೆ?
Tiger.
Tiger ಆಯ್ತು. ಕ್ಯಾಟ್.
Cat.
ಕೂತ್ಕೋ ಸರಿ ಫಸ್ಟು, ಎದ್ದು ಕೂತ್ಕೋ, ಇದು ಬೇಡ.
Meow. Now.
ಹಾಂ, ಆಮೇಲೆ ನಿನ್ನ ಹೆಸರು ಸಮರ್ಥ, ನಿಮ್ಮ ಫ್ರೆಂಡ್ಸ್ ನೇಮ್ ಏನು?
Summer.
Samarth. ಆಮೇಲೆ ಮೆಲನಿ,
My name
ಆಮೇಲೆ ಜಾಕ್ಸನ್, ಆಮೇಲೆ
is Kian.
Kian, ಆಮೇಲೆ
Kian. Isa.
ಆಯ್ಜಾ, ಕರೆಕ್ಟ್. ಆಮೇಲೆ ಆಯಿತು, next
Isa. Giant.
Jayan, correct. Next
One.
Samarth. ಹೇಗೆ ನೀನು thank you ಅಂತ ಹೇಳೋದು?
Thank you.
Thank you ಹೇಳಿದ್ರೆ ಏನು ಹೇಳಬೇಕು?
Huggies.
ಅಲ್ಲ, ಎದ್ದು ಕೂತ್ಕೋ ಒಂದು ನಿಮಿಷ. ಇಲ್ಲಿ thank you Samarth.
They are sleeping.
Sleeping ಅಲ್ಲಲ್ಲ ಮಾಡೋದು. ಹಂಗೊರ್ಕೆ ಹೊಡಿತೀಯಾ? ಹಂಗೊರ್ಕೆ ಹೊಡಿತೀಯಾ?
Yeah.
ಹೆಂಗೊರ್ಕೆ ಹೊಡಿತೀಯಾ? ವಾವ್,
Mama sleeping.
ಪಾಂಡ ಸ್ಲೀಪಿಂಗಾ? ನೀನು ಪಾಂಡನಾ? ಅಲ್ಲಿಂದ ಅಲ್ಲಿಗೆ ಜಂಪ್ ಮಾಡೋದು ನೋಡೋಣ.
Okay.
ಹ್ಞೂ, ಅಲ್ಲಿಂದ ಅಲ್ಲಿಗೆ ಜಂಪ್ ಮಾಡು. ಅಲ್ಲೋಗು, ಅದ್ರ ಮೇಲೆ ಹತ್ತು. ಇಲ್ಲಿ ಇಲ್ಲಿ ಸೋಫಾ ಮೇಲೆ ಹತ್ತು. ಹ್ಞೂ, ಜಂಪ್. ನಾನು ಇಲ್ಲಿ ಕುತ್ಕೊಂಡು ಹೆಂಗೆ ಜಂಪ್ ಮಾಡ್ತೀಯ? ಹ್ಞೂ, ಆ ಕಡೆಯಿಂದ ಜಂಪ್ ಮಾಡೋಕು.
I can jump.
ಕಂಗ್ಫುಲ್ ಹೆಂಗೆ? ಇಲ್ಲಿ ಇಲ್ಲಿ
Go for. Go for.
ಹಾಗೆ. ಇನ್ನೊಂದ್ಸಲ ಮಾಡು. ಹ್ಞೂ, ಫಸ್ಟು ಕಂಗ್ಫುಲ್ ಹೆಂಗೆ ಮಾಡ್ಬೇಕು ನೀನು?
Go for.
ಹೆಂಗೆ ಫಸ್ಟು?
Ah, go for.
ಅಲ್ಲ, ಹಿಂಗೆ. ಹ್ಞೂ, ಆಮೇಲೆ 1 2.
ಟೈಮ್ ಅಂತೂ ಹೇಗೆ ಹೋಗ್ತಿದೆ ಅಂತಲೇ ಗೊತ್ತಾಗಲ್ಲ, ಎಷ್ಟು ಬೇಗ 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 ದೊಡ್ಡವನಾಗ್ತಾ ಇದ್ದಾನೆ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಲೈಕ್ ಮಾಡಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀವಿ. Till then, bye.